ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ತುಂಬಾ ಖುಷಿ ವಿಷಯ ನಿಮಗೆ. ಸೊ ಯಾಕೆ ಅಂತಂದರೆ ನಾನು ನಿಮಗೆ ಕಳೆದ ಒಂದು ವಿಡಿಯೋದಲ್ಲಿ ಜುಕ್ಕಿ ಮಿಷಿನ್ದು ನಿಮಗೆ ಆಫರ್ ಬಿಟ್ಟಿದ್ವಿ ಅಲ್ವಾ, ಹತ್ತುವರೆ ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಜನ ಕಮೆಂಟ್ನ ಮಾಡಿದ್ರಿ. ಬೇರೆ ಮಿಷಿನಲ್ಲಿ ಆಫರ್ ಇಲ್ವಾ ಅಂತ ಕೇಳಿಬಿಟ್ಟು, ಅಂದರೆ ಓವರ್ಲಾಕ್ ಮಿಷಿನ್ ಆಗಿರ್ಬೋದು, ಜಿಗ್ಜಾಗು, Stitching, ಸೊ ಸುಮಾರಲ್ಲಿ ಆಫರ್ ಇಲ್ವಾ, ಬರೀ ಒಂದೇ ಆಫರ್ ಅಂತ ಸುಮಾರು ಜನ ಕೇಳಿದರು. ಯಾಕಂತಂದರೆ ಸುಮಾರು ಜನಕ್ಕೆ ಲೆಗ್ ಮಿಷಿನ್ಸು ತುಂಬ ಇಷ್ಟಪಡ್ತಾರೆ, ಓವರ್ಲಾಕು, ಜಿಗ್ಜಾಗ್ಸು ಆ ಥರ ಕೂಡ ತುಂಬ ಜನ ಲೈಕ್ ಮಾಡ್ತಾರೆ. ಸೊ ಎಲ್ಲರೂ ಪವರ್ ಮಿಷಿನ್ ಇಷ್ಟಪಡಲ್ಲ, ಹಾಗೆ ಎಲ್ಲರೂ ಲೆಗ್ ಮಿಷಿನ್ಸೇ ಇಷ್ಟಪಡಲ್ಲ. ಸೊ ಹಾಗಾಗಿ ಇವತ್ತು ಮಾತ್ರ ತುಂಬ ಜನ ಕೇಳಿದ್ರು ನಮಗೆ. ಸೊ ಹಾಗಾಗಿ ಅವ್ರಿಗೋಸ್ಕರ ಬಂಪರಾಗಿ ಇವತ್ತು ಒಂದು ಒಳ್ಳೆ ಆಫರ್ ಬಂದಿದೆ. ಸೊ ಇವತ್ತು ಅವ್ರಿಗೋಸ್ಕರ ಆದರೆ ಎಲ್ಲ ಲೆಗ್ ಮಿಷಿನ್ಸ್ನ ಲೈಕ್ ಮಾಡೋರಿಗೆ, ಸೊ ನಿಮಗೆ ಉಷಾದಲ್ಲಿ, USHA ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಸಿಕ್ಕಾಪಟ್ಟೆ ಒಳ್ಳೆ ಬ್ರ್ಯಾಂಡ್ ಅದು. ಬ್ರ್ಯಾಂಡ್ ಅಂದರೆ USHA ಅಂತಲೇ ಅನ್ಬೋದು. ಸೊ ಹಾಗಾಗಿ ಆ ಒಂದು ಮಿಷಿನ್ ನಿಮಗೆ ಸಿಕ್ಕಾಪಟ್ಟೆ ಬಂಪರ್ ಬಂಪರ್ BumperOffer ನಡೀತಾ ಇದೆ. ಸೊ ಮಿಸ್ ಮಾಡದೆ ನೋಡಿ. ಸೊ ಏನು ಅಂತ ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಸೊ ಫಸ್ಟ್ ಇವಾಗ USHA ಮಿಷಿನ ನೋಡ್ಕೊಂಡು ಬಂದ್ಬಿಡೋಣ. ಸೊ ನಿಮಗೆ ಏನು ಆಫರ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಯಾಕಂದರೆ ಸುಮಾರು ಜನ ಕೇಳಿದ್ದಕ್ಕೋಸ್ಕರ ಈ ಆಫರ್ನ ಬಿಡ್ತಾ ಇದ್ದೀವಿ. USHA ಮಿಷಿನಲ್ಲಿ ನಿಮಗೆ ಒಳ್ಳೆ ಆಫರು, ಅವ್ರಿಗೋಸ್ಕರನೇ ಈ ಆಫರ್ ಬಿಡ್ತಾ ಇರೋದು. ಸೊ ತುಂಬ ಚೆನ್ನಾಗಿದೆ ಆಫರು ಇದಂತೂ ಸಿಕ್ಕಾಪಟ್ಟೆ ಎಷ್ಟೊಂದು ಜನ ಕೇಳ್ತಾ ಇದ್ರಿ, ಅದು ಏನು ಅಂತ ಕೊನೆಯಲ್ಲಿ ಹೇಳ್ತೀನಿ ನಾನು ನಿಮಗೆ. ಸೊ ಇವಾಗ ಬನ್ನಿ ಫಸ್ಟು ಮಿಷಿನೇ ನೋಡ್ಕೊಂಡು ಬಂದ್ಬಿಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಯಾಕಂದರೆ ನಿಮಗೆ ಹೊಸ ಹೊಸದಾಗಿ ಮಿಷಿನ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಸೊ ಸುಮಾರು ಜನಕ್ಕೆ ಅದ್ರ ಬಗ್ಗೆ ಐಡಿಯಾ ಕೂಡ ಇರೋದಿಲ್ಲ, ಆಮೇಲೆ ಯಾವ ಮಿಷಿನ್ ತೊಗೊಳ್ಬೇಕು ಅಂತ ಕೂಡ ಐಡಿಯಾ ಇರೋದಿಲ್ಲ. ಬಟ್ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಯಾವ ಮಿಷಿನ್ ಬೆಸ್ಟು, ಏನು, ಯಾವ ಥರ ಅಂತೆಲ್ಲ ಪ್ರತಿ ಥರನೂ ಹೇಳ್ತಾ ಇರ್ತೀರಲ್ವ. ಸೊ ಹಾಗಾಗಿ ಒಂದು ವೀಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಹಾಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಇವಾಗ ಹೊಸದಾಗಿ ಐಪ್ ಅನ್ನೋ ಆಪ್ಷನ್ ಬಿಟ್ಟಿದ್ದಾರೆ. ಸೊ ಐಪನ್ನು ಮಾಡಿ. ಸೊ ಸುಮಾರು ಜನ ಐಪೇ ಮಾಡಲ್ಲ, ಬರೀ ಜಸ್ಟ್ ಕಮೆಂಟ್ ಮಾಡಿಬಿಡ್ತೀರಾ. ಸೊ ಕಮೆಂಟ್ನ ಹಿಂಗೆ ಸ್ಕ್ರೋಲ್ ಮಾಡಿ ಐಪ್ ಅನ್ನೋ ಆಪ್ಷನ್ ಬರುತ್ತೆ. ಸೊ I ಪಾಯಿಂಟ್ಸ್ನ ಕೊಡಿ. ಸೊ ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ಇದು ಬಂದುಬಿಟ್ಟು ನಿಮಗೆ Usha machine, Usha high speed machine. So ಇದನ್ನು USHA ಕ್ರಾಫ್ಟ್ ಮಿಷಿನ್ ಅಂತ ಕೂಡ ಕರೀತಾರೆ. ಸೊ ಸುಮಾರು ಜನ ಒಂದೊಂದು ರೀತಿಯಲ್ಲಿ ಹೆಸರಲ್ಲಿ ಕರೀತಾರೆ. ಸೊ ಸುಮಾರು ಹೆಸರುಗಳಿದೆ ಇದಕ್ಕೆ ಆ್ಯಕ್ಚುಲಿ. ತುಂಬಾ ಚೆನ್ನಾಗಿದೆ Usha machine, Usha high speed machine. ನೀವು ಇದನ್ನು ಕರೆಂಟ್ ಇದ್ದಾಗಲೂ ಬೇಕಾದ್ರೂ ಹೊಲ್ಕೊಳ್ಬೋದು, ಕರೆಂಟ್ ಇಲ್ಲ ಅಂದಾಗ ಬೇಕಾದರೂ ಕಾಲಲ್ಲಿ ತುಳ್ಕೊಂಡು ಹೊಲ್ಕೊಳ್ಬೋದು. ಎರಡು ರೀತಿಯಲ್ಲಿ ಆಪ್ಷನ್ ಇರುತ್ತೆ. ತುಂಬಾ ಬೆಸ್ಟ್ ಇದು, ತುಂಬ ಚೆನ್ನಾಗಿ Stitching ಬರುತ್ತೆ. ಸೊ ಇದಕ್ಕೆ ನೋಡಿ ಇದರ ಒಂದು ನಮಗೆ ಕೊಟ್ಟಿರ್ತಾರೆ ಯಾವ ರೀತಿಲಿ ಉಪಯೋಗ ಮಾಡಬೇಕು, ಯಾವ ರೀತಿಲಿ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೊಂದು ಈ ಥರ ಶೀಟ್ ಕೊಟ್ಟಿರ್ತಾರೆ. ಸೊ ಇದು ನೋಡಿಕೊಂಡು ಇಂಟ್ರೊಡಕ್ಷನ್ ಮಾಡ್ಕೊಳ್ಬೋದು ಯಾರಿಗಾರು ಗೊತ್ತಿಲ್ಲ ಅಂದರೆ. ಸೊ ಇದು ಗೊತ್ತಿರೋರ್ಗಾದರೆ ಏನು ಬೇಕಾಗಿಲ್ಲ. ಸೊ ಇದು ಬಂದುಬಿಟ್ಟು ನಿಮಗೆ ಮೋಟಾರ್ ಬೇಕಾದರೂ ಹಾಕ್ಕೊಳ್ಬೋದು, ತುಂಬ ಹೈ ಸ್ಪೀಡ್ ಮೋಟಾರು, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ತುಂಬಾ ಕಬ್ಬಿಣ ಸ್ಟ್ಯಾಂಡು, ಪಕ್ಕಾ ಒರಿಜಿನಲ್ ಸ್ಟ್ಯಾಂಡ್ ಇದಂತೂ ತುಂಬ ಚೆನ್ನಾಗಿದೆ. ತುಂಬಾ ಗೇಜ್ ಬರುತ್ತೆ, ಮಿನಿಮಮ್ ಅಂದರೂ ಇದಕ್ಕೆ ಒಂದು ಇಪ್ಪತ್ತೈದು ಕೆ ಜಿಯಷ್ಟು ವೆಯ್ಟ್ ಬರುತ್ತೆ, ಅಷ್ಟು ಗೇಜ್ ಇದೆ. ಸೊ ಇದು ಬಂದುಬಿಟ್ಟು ಉಷಾದಲ್ಲಿ ಲೆಗ್ಗು ನೀವು ಕರೆಂಟ್ ಹೋದಾಗ ಬೇಕಾದರೂ ಕಾಲಲ್ಲಿ ತುಣ್ಕೊಂಡು ಕೂಡ ಆರಾಮಾಗಿ ಹೊಲ್ಕೊಳ್ಬೋದು. ಸುಮಾರು ಜನ USHA ತುಂಬಾ ಲೈಕ್ ಮಾಡ್ತಾರೆ ಇತ್ತೀಚೆಗೆ. ನಮ್ಮ ಶೋರೂಮಲ್ಲಂತೂ ತುಂಬಾ ಫಾಸ್ಟ್ ಮೂವಿಂಗ್ ಇದೆ USHA.
ತುಂಬ ಚೆನ್ನಾಗಿದೆ. ಗೇಜ್ ಆಗಿರ್ಬೋದು, ನಿಮಗೆ ಫಿಟ್ಟಿಂಗನ್ನು ಆರಾಮಾಗಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ ಮಿಷಿನು, ಬ್ಲ್ಯಾಕ್ ಬ್ಯೂಟಿ ಅಂತಲೇ ಹೇಳ್ಬೋದು. ಕೆಲವ್ರು ಕೇಳ್ತಾ ಇರ್ತಾರೆ, ಕರೆಂಟ್ ಹೋದ್ಮೇಲೂ ಕೂಡ ನಾವು ಹೊಲ್ಕೊಳ್ಬೇಕು, ನಮಗೆ ಕೆಲಸ ನಿಲ್ಬಾರ್ದು ಅಂತ ಅಂದರೆ ಈ ಮಿಷಿನ್ನ ಪರ್ಚೇಸ್ನ ಮಾಡಿ. ಕರೆಂಟ್ ಇದ್ದಾಗ ನೀವು ಮೋಟ್ರಲ್ಲಿ ಹಾಕ್ಕೊಂಡು ಹೊಲ್ಕೊಳ್ಬೋದು, ಕರೆಂಟ್ ಇಲ್ಲ ಅಂತ ಅಂದಾಗ ನೀವು ಮಾಮೂಲಿ ಬೆಲ್ಟ್ ಹಾಕ್ಕೊಂಡು ಕಾಲಲ್ಲೇ ತುಂಡ್ಕೊಂಡು ಕೂಡ ಹೊಲ್ಕೊಳ್ಬೋದು. ಎನಿ ಟೈಮ್ ಕೆಲಸ ಇರುತ್ತೆ, ಎನಿ ಟೈಮ್ ನೀವು ಕೆಲಸ ಮಾಡ್ಬೋದು, ಫ್ರೀ ಕುತ್ಕೊಳ್ಳೋ ಅಂಥ ಅವಶ್ಯಕತೆಯೇ ಇರೋದಿಲ್ಲ. ಇನ್ನು ತುಂಬ ಚೆನ್ನಾಗಿದೆ. ಅಲ್ಲಿಗೆ ಬಂದ್ಬಿಟ್ಟು ನೋಡಿ, ತುಂಬ ದೊಡ್ಡ ಅಲ್ಲಿಗೆ ಇದು. ನೋಡಿ, ನೀವು ಬೇಕಾದ್ರೆ ಈ ಥರ ಬೇಕಾದ್ರೆ ಉದ್ದಕ್ಕೆ ಹಾಕ್ಕೊಂಡು ಕೂಡ ನೀವು ಮಾಡ್ಕೊಳ್ಬೋದು. ಓಕೆ, ನಾನು ನಿಮ್ಗೆ ಬೇಡ ಅಂತ ಅಂದರೆ ಇದನ್ನು ಇಳಿಸ್ಬೋದು ಕೆಳಗಡೆ. ಇದು ನೋಡಿ ಇಷ್ಟು ಉದ್ದ ಕಾಣುತ್ತೆ. ಅಲ್ಲಿಗೆ ತುಂಬ ದೊಡ್ಡದಿದೆ. ನಿಮಗೆ ಬೇಕು ಅಂದರೆ ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಈ ಥರ ಕೆಳಗಡೆ ಬಿಟ್ಬಿಟ್ರೆ ಆಯಿತು. ಸೊ ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಆ ಥರ ಯೂಸ್ನ ಮಾಡ್ಕೊಳ್ಬೋದು ನೀವು. ತುಂಬಾ ಚೆನ್ನಾಗಿದೆ ಮಿಷಿನು. ಮತ್ತು ಈ ಒಂದು ಮಿಷಿನ ಸ್ಪೆಷಾಲಿಟಿ ಏನಂತ ಅನ್ನೋದಾದರೆ, ಸಾಮಾನ್ಯವಾಗಿ ಇದು ರಿಪೇರಿ ಬರೋದು ತುಂಬಾ ಕಮ್ಮಿ USHA, ಓಕೆನಾ. ಸೊ ನೀವೇನಾರು ಗೊತ್ತಿಲ್ಲದೆ ದಾರ ಸುತ್ತ ಸುತ್ತೋದು ಸಿಗಾಕೊಳ್ಳೋದು ಮಾಡಿದಾಗ ಮಾತ್ರ ಪ್ರಾಬ್ಲಮ್ ಬರುತ್ತೆ. ಅದು ಬಿಟ್ಟರೆ ತುಂಬ ತಿಳ್ಕೊಂಡು ನೀವು ಯೂಸ್ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಬರಲ್ಲ. ಸೊ ಇನ್ನು ಇಲ್ಲಿ ನೀವು ಮೋಟ್ರನ್ನ ಕೂರಿಸ್ಕೊಳ್ಬೇಕಾಗತ್ತೆ. ನೀವು ಫಸ್ಟಿಗೆ ನಿಮ್ಗೆ ಮೋಟ್ರ್ ಬೇಡ, ನಾವು ಕಲಿತಾ ಇದ್ದೀವಿ ಅಂತಂದರೆ ಬರೀ ಜಸ್ಟ್ ಮಿಷಿನ ಮಾತ್ರ ತೊಗೊಳ್ಳಿ. ಎಲ್ಲ ಕಲಿತಾದ್ಮೇಲೆ ಬೇಕಾದ್ರೆ ಮೋಟ್ರನ್ನ ತೊಗೊಳ್ಳಿ. ಇಲ್ಲ ಒಂದೇ ಸಲ ಮೋಟಾರ್ನ ಬೇಕಾದರೂ ಹಾಕ್ಕೊಂಡು ನೀವು ಮಾಡ್ಬೋದು. ಸೊ ಮೋಟಾರ್ನ ಹಾಕ್ಕೊಂಡು ಮಾಡೋದ್ರಿಂದ ಯಾವ ಥರ ಪ್ರಾಬ್ಲಮ್ ಬರಲ್ಲ. ಇನ್ನು ಬಾಕ್ಸ್ ಬಾಕ್ಸ್ ಪೀಸ್ ನೀವು ನೋಡ್ತಾ ಇರ್ಬೋದು. ಇದನ್ನು ನಿಮಗೆ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀವಿ. ಸೊ ತುಂಬ ಬೇಗ ನಿಮಗೆ ರೀಚ್ ಆಗಿಬಿಡುತ್ತೆ USHA ಮಿಷಿನಲ್ಲಿ. ಸೊ ನಿಮಗೆ ಎಲ್ಲಿ ಎಷ್ಟು ದೂರಕ್ಕೆ ಬೇಕಾದರೂ ಕೊರಿಯರ್ನ ಮಾಡ್ತೀವಿ, ಶಿಪ್ಪಿಂಗ್ ಫ್ರೀ ಇರುತ್ತೆ.
ಇನ್ನು ನೋಡಿದ್ರೆ ಅಲ್ವಾ ಮಿಷಿನು ಏನು ಆಫರ್ ಗೊತ್ತಾ? ಸಿಕ್ಕಾಪಟ್ಟೆ ಆಫರು. ಸೊ ನಿಮಗೆ ಮಿಷಿನ್ ಬಂದುಬಿಟ್ಟು ಹನ್ನೊಂದುವರೆ ಸಾವಿರ ಬೀಳ್ತಾ ಇದೆ. ಈ ಹನ್ನೊಂದುವರೆ ಸಾವಿರ ಅಂದರೆ ನಿಮಗೆ ಶಿಪ್ಪಿಂಗ್ ಚಾರ್ಜು ಫ್ರೀ ಇರುತ್ತೆ. ನೀವು ಸುಮಾರು ಜನ ನನಗೆ ಕಮೆಂಟ್ ಮಾಡಿರೋದು ಏನಂತ ಅಂದರೆ, ಶಿಪ್ಪಿಂಗ್ ಚಾರ್ಜ್ ಎಷ್ಟಾಗುತ್ತೆ ಮೇಡಮ್, ಶಿಪ್ಪಿಂಗ್ ಚಾರ್ಜ್ ಎಷ್ಟಾಗುತ್ತೆ ಮೇಡಮ್ ಅಂತ ಸುಮಾರು ಜನ ಕೇಳಿದ್ರಿ. ತುಂಬ ದೂರ ಊರುಗಳಿಗೆ ಎಷ್ಟಾಗುತ್ತೋ ಎಷ್ಟಾಗುತ್ತೋ ಶಿಪ್ಪಿಂಗ್ ಚಾರ್ಜ್ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಅದು ಕಾಮನ್. ಇವಾಗ ನಾವು ಜುಕ್ಕಿ ಮಿಷಿನ ಸೇಲ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ನಿಮಗೆ ತುಂಬ ದೂರ, ಕೆಲವರು ವಿಜಯವಾಡ, ಮಂತ್ರಾಲಯ, ಆಮೇಲೆ ವಿಜಯಪುರ, ಕದ್ರಿ, ಆಂಧ್ರ ಪ್ರದೇಶ, ಉತ್ತರ ಕರ್ನಾಟಕ, ಸೊ ಇಂಥ ಕಡೆ ಎಲ್ಲ ಸುಮಾರು ಕಾಲ್ ಬಂದಿತ್ತು. ಸೊ ನಿಮಗೆ ಇಲ್ಲಿಂದ ಮಿನಿಮಮ್ ಅಂದ್ರೂ ಒಂದು ಎರಡೆರಡು ಸಾವಿರ ಖರ್ಚು ಬೀಳುತ್ತೆ. ಯಾಕಂದರೆ ತುಂಬ ವೆಯ್ಟ್ ಇರುತ್ತೆ ಅಲ್ವಾ ಅದು ಮಿಷಿನ್ಸು. ಸೊ ಆ ವೆಯ್ಟು ನಿಮಗೆ ಅಲ್ಲಿಂದ ಕೊರಿಯರ್ ಬರಬೇಕು ಅಂದರೆ ಆ ವೆಯ್ಟ್ ಚಾರ್ಜು ಹಾಕ್ತಾರೆ, ಹಾಗೆ ಕಿಲೋಮೀಟರ್ಸ್ ಲೆಕ್ಕ ಕೂಡ ತಗೊಳ್ತಾರೆ. ಕೆಲವ್ರ ಕಡೆ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ ಇರುತ್ತೆ. ಸೊ ಅವ್ರಿಗೆ ತುಂಬ ಈಸಿ ಆಗುತ್ತೆ ಇದು. ಯಾಕೆ ಅಂತ ಅಂದರೆ V L R lorry office ಗೊತ್ತಿರೋರಿದ್ದರೆ, ನಿಮ್ಗೆ ಆ ಕಡೆ ಬರೋಂಗಿದ್ರೆ ನಿಮಗೆ ಸ್ವಲ್ಪ ಕಮ್ಮಿ ಬೀಳುತ್ತೆ ಅಮೌಂಟು. ಸೊ ನಿಮಗೆ ಪ ಪ್ರೊಫೆಷ್ನಲ್ ಕೊರಿಯರ್ ಮಾಡ್ತೀವಲ್ವ, ಸೊ ಅದು ನಿಮ್ಗೆ ಏನಾಗುತ್ತೆ ಸ್ವಲ್ಪ ರೇಟ್ ಬೀಳುತ್ತೆ, ಬಟ್ ನಿಮ್ಮ ಮನೆಗೆ ಬರುತ್ತೆ. ಸೊ ಅದು ಏನು ಪ್ರಾಬ್ಲಮ್ ಇಲ್ಲ ಅದು. ಸೊ ಹೆವಿ ಆದರೂ ಪರವಾಗಿಲ್ಲ, ಕೆಲವರು ಪ್ರೊಫೆಷ್ನಲ್ ಕೊರಿಯರ್ ಮಾಡಿಸ್ಕೊಳ್ತಾರೆ. ಇವಾಗ ನಾವೆಲ್ಲ ಥ್ರೆಡ್ ಎಲ್ಲ ಮಾಡಿಸ್ಕೊಳ್ತೀವಲ್ವ ಪ್ರೊಫೆಷ್ನಲ್ ಕೊರಿಯರು, ಸೊ ನಮಗೆ ಬೀಳುತ್ತೆ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಬೀಳುತ್ತೆ. ಹಂಗಂತ ನಾವು ಯಾವ ನಮ್ಗೆ ಇವತ್ತು ಬಂದು ನಾಳೆಗೆ ಬಂದುಬಿಡುತ್ತೆ. ಸೊ ಥ್ರೆಡ್ಸು ಬೆಂಗಳೂರಿಂದ ಇಲ್ಲಿಗೆ. ಹಾಗಾಗಿ ನಾವೇನು ಮಾಡ್ತೀವಿ, ಪ್ರೊಫೆಷ್ನಲ್ ಕೊರಿಯರ್ ಮಾಡಿಸ್ಕೊಂಡು ಬಿಡ್ತೀವಿ. ಟೂ ಹಂಡ್ರೆಡ್ ರುಪೀಸ್ಗೆಲ್ಲ ನಾವು ಯೋಚನೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಹಾಗಾಗಿ ಸೊ ಕೆಲವರು ಯೋಚನೆ ಮಾಡಲ್ಲ, ಕೆಲವರು ಯೋಚನೆ ಮಾಡ್ತಾರೆ. ಸೊ ನಿಮಗೆ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟು ನಿಮ್ಮ ಊರಿಗಿದೆ, ಫೆಸಿಲಿಟೀಸ್ ಇದೆ, ನೀವು ತೊಗೊಳ್ಬೋದು ಅಂತ ಅಂದರೆ ನೀವು ಮಿಷಿನ್ನ ಆರಾಮಾಗಿ ವಿ ಎಲ್ ಆರ್ ಟೈಲರ್ ಇದು ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ಗೆ ಹಾಕ್ಕೊಳ್ಳಿ. ನಿಮಗೆ ಅಲ್ಲೆಲ್ಲ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟು ಇಲ್ಲ ಅಂತ ಅನ್ನೋದಾದರೆ ನೀವು ಬಂದುಬಿಟ್ಟು ಪ್ರೊಫೆಷ್ನಲ್ ಕೊರಿಯರ್ ಮಾಡಿಸ್ಕೊಳ್ಳಿ. ಸುಮಾರು ಜನಕ್ಕೆ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ ಏನು ಅಂದರೆ ಗೊತ್ತಿಲ್ಲ ಅಂದ್ಕೊಳ್ತೀನಿ, ನಾನು ಅದನ್ನೇ ಹೇಳ್ತೀನಿ. ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ ಅಂದರೆ ಲಾರಿ ಆಫೀಸು. ಲಾರಿ ಲಾರಿಲಿ ನಿಮ್ಗೆ ಈ ಥರ ತುಂಬ ಊರು ಊರುಗಳಿಗೆ ಲಗೇಜ್ಗಳನ್ನ ಹಾಕ್ಕೊಂಡು ಬರ್ತಾರೆ. ಕೆಲವರೆಲ್ಲ ಐಟಮ್ಸ್ ಎಲ್ಲ ಬುಕ್ ಮಾಡಿರ್ತಾರೆ. ಇವಾಗ ನೀವು ಅಮೆಝಾನು, ಫ್ಲಿಪ್ಕಾರ್ಟು ಅಂತೆಲ್ಲ ಚಿಕ್ಕ ಸಣ್ಣ ಪುಟ್ಟ ಇಲ್ಲಿ ಬರುತ್ತೆ. ತುಂಬ ದೊಡ್ಡ ದೊಡ್ಡ ಊರು ದೂರಿಂದ ಬರೋವೆಲ್ಲರೂ ಈ ಥರ ಟೆಂಪೋ ದೊಡ್ಡ ದೊಡ್ಡ ಗಾಡಿಗಳಲ್ಲೇ ಬರೋದು. ಹಾಗಾಗಿ ಇದು ಇವಾಗ ನೀವೇನಾದರೆ ಈಗ ಅಂಗಡಿಗಳಲ್ಲಿ ಪ್ರಾವಿಷನ್ ಸ್ಟೋರ್ ಅವೆಲ್ಲ ಸ್ವಲ್ಪ ಐಟಮ್ಗಳನ್ನ ತರಿಸ್ಕೊಳ್ತಾ ಇರ್ತಾರೆ. ಸೊ ಅದನ್ನು ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ ಅಂತ ಕರೀತಾರೆ. ಸೊ ಅದು ಬಂದುಬಿಟ್ಟು ಇವಾಗ ನಾವು ಸಾಮಾನ್ಯವಾಗಿ ಪೇಪರ್ ಕ್ಯಾನ್ವಾಸು ತುಂಬ ದೊಡ್ಡ ದೊಡ್ಡದಿರುತ್ತೆ, ಇವೆಲ್ಲ ನಿಮಗೆ ಬಸ್ಸಲ್ಲಿ ಕಳಿಸ್ಲಿಕ್ಕಾಗಲ್ಲ. ಹಾಗಾಗಿ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ ಅಂತ ಹೇಳಿ ಹಾಕ್ತಾರೆ. ಸೊ ಆ ಥರ ನಿಮಗೆ ಲಾರಿ ಆಫೀಸು ಐಟಮ್ ಬರುವಂಥದ್ದು ಏನಾದರೂ ನಿಮಗೆ ಇತ್ತು ಅಂತಂದರೆ, ಫೆಸಿಲಿಟೀಸ್ ಇದ್ದರೆ ನೀವು ವಿ ಎಲ್ ಆರ್ಗೆ ಹಾಕ್ಕೊಳ್ಳಿ, ಕಮ್ಮಿ ಬೀಳುತ್ತೆ ನಿಮಗೆ ಅಮೌಂಟು. ಜಸ್ಟ್ ಲಗೇಜ್ಗೆ three hundred, four hundred, five hundred ತೊಗೊಳ್ತಾರೆ. ಸೊ ಆನ್ the way ಬರೋ ಕಡೆ ಇದು ಮಾಡ್ತಾರೆ. ಸೊ ನಿಮಗೆ ಕೆಲವು ಕಡೆ ಇಲ್ಲ, ಫೆಸಿಲಿಟೀಸ್ ಇರಲ್ಲ. ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ ಎಲ್ಲ ಸಾಮಾನ್ಯವಾಗಿ ಫೆಸಿಲಿಟೀಸ್ ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಅಂಥ ಕಡೆ ಆದರೆ ನಿಮಗೆ ಇದಾಗುತ್ತೆ, ಏನೋ ಆಗ್ಬೋದು ಮೋಸ್ಟ್ಲಿ ನನ್ನ ಪ್ರಕಾರ. ಸೊ ಹಂಗಾಗಿ ನೀವು ಯೋಚನೆ ಮಾಡ್ಕೊಳ್ಳಿ ಯಾವ್ದು ಬೇಕು ಅಂತೇಳಿ ನಿಮ್ಗೆ ಬಿಟ್ಟಿರೋದು. ಪ್ರೊಫೆಷ್ನಲ್ ಕೊರಿಯರ್ ಬೇಕಾದರೆ ಪ್ರೊಫೆಷ್ನಲ್ ಕೊರಿಯರ್ ಮಾಡಿಸ್ಕೊಳ್ಳಿ, ಇಲ್ಲ ಅಂತಂದರೆ ವಿ ಎಲ್ ಆರ್ಗೆ ಹಾಕ್ಸ್ಕೊಳ್ಳಿ. ನಿಮ್ಗೆ ಫೆಸಿಲಿಟೀಸ್ ಇತ್ತು ಅಂದರೆ ಯಾವುದು ಒಂದು ಮಂಗಳೂರಿಗೆ ನಾವು ಪ್ರೊಫೆಷ್ನಲ್ ಕೊರಿಯರ್ ಅಲ್ಲ, ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ ಹಾಕ್ತಾಯಿದ್ದೀವಿ. ಇವಾಗ ಮಿಷಿನ್ ಆರ್ಡ್ರ್ ಬಂದಿತ್ತಲ್ವ, ನಾನು ಮೊನ್ನೆ ಜುಕ್ಕಿ ಮಿಷಿನ್ ಮಾಡಿದ್ನಲ್ಲ, ಅವ್ರದ್ದು ಮಂಗಳೂರಿಗೆ ಒಂದು ಬುಕ್ ಆಗಿದೆ. ಅವ್ರದ್ದು ಬಂದುಬಿಟ್ಟು ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ಗೆ ಹಾಕಿ ಅಂತ ಹೇಳಿದ್ರೆ ಅವ್ರಿಗೆ ಫೆಸಿಲಿಟೀಸ್ ಇದೆ, ಹಾಗಾಗಿ ಅವ್ರು ಹಾಕಿಸ್ಕೊಳ್ತಾ ಇದ್ದಾರೆ. ಸೊ ಹಾಗೆ ನಿಮ್ಗೆ ಇದೆಯಾ ಇಲ್ವಾ ತಿಳ್ಕೊಂಡು ಹಾಕೊಳ್ಳಿ. ಇಲ್ಲಾಂದರೆ ಪ್ರೊಫೆಷ್ನಲ್ ಕೊರಿಯರ್ ಪರವಾಗಿಲ್ಲ, ನಮ್ಗೆ ಅಮೌಂಟ್ ಹೋದ್ರೂ ಪರವಾಗಿಲ್ಲ ಅನ್ನೋರು ಆರಾಮಾಗಿ ನೀವು ಪ್ರೊಫೆಷ್ನಲ್ ಕೊರಿಯರ್ ಹಾಕ್ಸ್ಕೊಂಬಿಡಿ. ಸೊ ಇನ್ನೂರು ರೂಪಾಯಿ ಹೋದ್ರೂ ಪರವಾಗಿಲ್ಲ, ನಿಮ್ಮ ಮನೆಗೆ ಬಂದು ಸೇಫಾಗಿ ಬರುತ್ತೆ, ಓಕೆನಾ? ಸೊ ಇದಿಷ್ಟು ಬೆಸ್ಟು. ಸೊ ಇನ್ನು USHA ಮಿಷಿನಲ್ಲಿ ಬಂದ್ಬಿಟ್ಟು ನಿಮಗೆ ಶಿಪ್ಪಿಂಗ್ ಚಾರ್ಜ್ ಫ್ರೀ ಇರುತ್ತೆ. ಇದನ್ನ ಯಾಕೆ ಹೇಳಿದೆ ಅಂತ ಅಂದರೆ ಸುಮಾರು ಜನಕ್ಕೆ ಡೌಟ್ ಇತ್ತು, ಸುಮಾರು ಜನ ಕೇಳಿದ್ರಿ, ಹಾಗಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಬಂದ್ಬಿಟ್ಟು ಶಿಪ್ಪಿಂಗ್ ಚಾರ್ಜ್ ಫ್ರೀ ಇದೆ ಉಷಾದಲ್ಲಿ. ಇವಾಗ ನಿಮಗೆ BumperOffer ಬರ್ತಾ ಇರೋದು GauriGanesha ಹಬ್ಬಕ್ಕೆ, ಮಿಸ್ ಮಾಡ್ಕೊಳ್ಬೇಡಿ. ನಿಮಗೆ ಇದು USHA ಮಿಷಿನ್ ಬಂದ್ಬಿಟ್ಟು ಹನ್ನೊಂದುವರೆ ಸಾವಿರ ಬೀಳುತ್ತೆ. ಇನ್ನು ಶಿಪ್ಪಿಂಗ್ ಚಾರ್ಜು ಫ್ರೀ ಇರುತ್ತೆ. ನೀವು ಎಲ್ಲಿಂದ ಎಲ್ಲಿ ಬೇಕಾದರೂ ಶಿಪ್ಪಿಂಗ್ ಫ್ರೀ ಇರುತ್ತೆ, ಬಟ್ ಅಮೌಂಟಲ್ಲಿ ಬಾರ್ಗೇನ್ ಇರೋದಿಲ್ಲ, ಓಕೆನಾ? ಹನ್ನೊಂದುವರೆ ಸಾವಿರ USHA ಮಿಷಿನ್ ಬೀಳುತ್ತೆ ನಿಮ್ಗೆ. ಅವಲೇ ತೋರಿಸಿದೆ ಅಲ್ವಾ ನನ್ನ ವೀಡಿಯೋ, ಸೊ ಅದೇ ಥರನೇ ಇರುತ್ತೆ. Same to pack to pack piece ಬರುತ್ತೆ ಇದು ನಿಮಗೆ. ಬಾಕ್ಸ್ ಪೀಸ್ ಓಪನ್ನೇ ಆಗಿರಲ್ಲ, ಅದು ನೀಟಾಗಿ ಬಾಕ್ಸ್ ಪೀಸು ಕಂಪ್ನಿ ಕಡೆಯಿಂದ ಬಾಕ್ಸ್ ಪೀಸ್ ಬಾಕ್ಸ್ ಪೀಸ್ ಹಾಗೆ ಬರುತ್ತೆ ನಿಮಗೆ ಟ್ರಾನ್ಸ್ಪೋರ್ಟ್ ಮಾಡಿಕೊಟ್ರೆ, ಓಕೆನಾ? ಸೊ ಇದು ಬಂದುಬಿಟ್ಟು ನಿಮಗೆ USHA ಮಿಷಿನಲ್ಲಿ ಇವಾಗ ಸದ್ಯಕ್ಕೆ ನಿಮಗೆ GauriGanesha ಹಬ್ಬವರೆಗೂ ಒಳ್ಳೆ BumperOffer ನಡೀತಾ ಇದೆ. ಇನ್ನು ತ್ರೀ ಡೇಸ್ ಇರುತ್ತೆ. ನೀವು ತ್ರೀ ಡೇಸಲ್ಲಿ ಆರಾಮಾಗಿ ನೀವು ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಬೇಗ ಬರುತ್ತೆ. ಸೊ ಸುಮಾರು ಜನ USHA ಮಿಷಿನ್ ಅಂದರೆ ತುಂಬ ಜನ ಲೈಕ್ ಮಾಡ್ತಾರೆ, ಯಾಕಂದರೆ ಬ್ರ್ಯಾಂಡ್ ಅಂತಲೇ ಅದಕ್ಕೆ ಒಂದು ಕನ್ಸಿಡರ್ ಮಾಡ್ಬೋದು.
ಅಷ್ಟು ಲೈಕ್ ಮಾಡ್ತಾರೆ USHA ಅಂತ ಅಂದರೆ. ಸೊ ನಮ್ಮಲ್ಲಿ ಸ್ವಲ್ಪ ಫಾಸ್ಟ್ ಮೂವಿಂಗ್ ಅಂದರೆ ಉಷಾನೇ, ತುಂಬ ಚೆನ್ನಾಗಿ USHA ಮೂವ್ ಆಗ್ತಾ ಇದೆ. ಹಾಗಾಗಿ ಸೊ ನಿಮಗೆ USHA ಮಿಷಿನ್ ಮೇಲೆ ತುಂಬಾ ಒಳ್ಳೆ ಆಫರ್ ನಡೀತಾ ಇದೆ. BumperOffer ಕಣ್ರಿ ಇದು, ಬರೀ ಆಫರ್ ಅಲ್ಲ, BumperOffer. ನಿಮಗೆ FreeShipping ಸಿಗ್ತಾ ಇದೆ. ತುಂಬ ದೂರ ಅವ್ರು ಫ್ರೀ ಶಿಪ್ಪಿಂಗು. ನೀವೇನು ಬುಕ್ ಮಾಡಿರಿ, ಆರ್ಡ್ರ್ ಮಾಡಿರಿ, ನಿಮಗೆ ಬೇಕಾ ಮಿಷಿನು ಬರೀರಿ, ನೀವು ಫೋನ್ಪೇ ಮಾಡೋದು ನಿಮ್ಮ ಟಕ್ ಅಂತ ನಿಮಗೆ ನಿಮ್ಮ ಮನೆಗೆ ಬರುತ್ತೆ. ಸೊ ಒಂದು ಟೂ ಡೇಸ್ ಬೇಕಾಗುತ್ತೆ ಯಾಕಂದರೆ ಹಾಕ್ಲಿಕ್ಕೆ, ಹಾಗಾಗಿ ಓಕೆನಾ. ಇದು ನಿಮಗೆ ಬಾಕ್ಸ್ ಬಾಕ್ಸ್ ಪೀಸ್ ಬೇಕಾದರೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕಳಿಸ್ಬೋದು. ಸೊ ಸೆಕೆಂಡ್ಸ್ ಅಂದಾಗ ನಾವು ಪ್ಯಾಕ್ ಮಾಡಿ ಕಳಿಸ್ಬೇಕಾಗುತ್ತೆ. ನಿಮಗೆ ಬಾಕ್ಸ್ ಪೀಸ್ ಬಂದರೆ ಸೇಮ್ ಪ್ಯಾಕ್ಸ್ ಪಿಕ್ಸ್ ಇವಾಗ ಇಲ್ಲಿ ತೋರಿಸ್ತೀನಿ ನೋಡಿ. ಸೊ ಇವಾಗ ಇಲ್ಲಿದೆ ಅಲ್ವಾ, ಸೊ ಈ ಥರ ಇವಾಗ ಇದು USHA ಮಿಷಿನ್, ಇದು ಇದು ನೋಡಿ ಇಲ್ಲಿ USHA ಅಂತ ಇದೆ. ಇದು ಇದು USHA. ಇದು ನಿಮ್ಗೆ ಹಿಂಗೆ ಬಾಕ್ಸ್ ಬಾಕ್ಸ್ನೇ ಕಳಿಸ್ಬಿಡ್ತೀವಿ ನಾವು, ಕೊರಿಯರ್ ಮಾಡಿಬಿಡ್ತೀವಿ. ಸೊ ಬಿಚ್ಚಿರಲ್ಲ, ಏನೂ ಇರಲ್ಲ, ಪ್ರಾಬ್ಲಮ್ ಇರಲ್ಲ. ಸೊ ಇಲ್ಲಾಂದರೆ ಇವಾಗ ನಾವು ಸೆಕೆಂಡ್ಸಲ್ಲಿ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ, ಇದನ್ನು ನಾವು ತೆಗೆದು ಅದನ್ನು ಬಾಕ್ಸ್ ಹಾಕಿ ಕ್ಲೀನಾಗಿ ಪ್ಯಾಕ್ ಮಾಡಿ ಎಲ್ಲ ಕಳಿಸೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಅಷ್ಟು ಬಿಟ್ಟರೆ ನಿಮ್ಗೆ ಈ ಥರ ಬುಕ್ ಮಾಡ್ಕೊಳ್ಳೋದು ತುಂಬ ಬೇಗ ಬರುತ್ತೆ. ಸುಮಾರು ಜನ ಕೇಳಿದ್ರಿ ಇದ್ರಲ್ಲಿ ಅವರು ಆಫರ್ ಇಲ್ವ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸದ್ಯಕ್ಕೆ ಉಷಾದಲ್ಲಿ ಆಫರ್ ಇದೆ, ನೀವು ಬೇಕಾದರೆ ಪರ್ಚೇಸ್ನ ಮಾಡ್ಕೊಳ್ಳಿ. ನಿಮಗೆ ಹನ್ನೊಂದುವರೆ ಸಾವಿರ ಬೀಳ್ತಾ ಇದೆ, FreeShipping ಇರುತ್ತೆ. ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಇರಿ, ಓಕೆನಾ. ಉತ್ತರ ಕರ್ನಾಟಕ, ನೀವು ಮಂಗಳೂರು, ಆಮೇಲೆ ನೀವು ಎಷ್ಟು ದೂರ ಉತ್ತರ ಕರ್ನಾಟಕ, ಬೆಳಗಾಮು, ಗುಲ್ಬರ್ಗ, ಧಾರವಾಡ ಎಲ್ಲರೂ ಇರಿ, ನಿಮಗೇನು FreeShipping ಇರುತ್ತೆ. ಸೊ ಇದು ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ, ಸುಮಾರು ಜನ ಆರಾಮಾಗಿ ಕೇಳಿ, FreeShipping ಇರುತ್ತೆ. ಫ್ರೀ ಶಿಪ್ಪಿಂಗು ನಿಮ್ಗೆ ಎಷ್ಟು ದೂರ ಬೇಕಾದ್ರೂ FreeShipping ಕಳಿಸ್ತೀವಿ. ನಿಮಗೆ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ ಇದರಲ್ಲಿ. ಇವಾಗ ನಿಮಗೆ ಜುಕ್ಕಿ ಮಿಷಿನಲ್ಲಿ ಬಂದುಬಿಟ್ಟು ನಿಮಗೆ ಹತ್ತುವರೆ ಸಾವಿರಕ್ಕಿತ್ತು ಶ ಚಾರ್ಜ್ ಇತ್ತು, ಶಿಪ್ಪಿಂಗ್ ಚಾರ್ಜ್ ಇತ್ತು. ಇದರಲ್ಲಿ ಬಂದುಬಿಟ್ಟು ನಿಮಗೆ ಮಿಷಿನ್ ಹನ್ನೊಂದುವರೆ ಸಾವಿರ, ಶಿಪ್ಪಿಂಗ್ ಚಾರ್ಜು ಫ್ರೀ ಇರುತ್ತೆ. ಸೊ ನಿಮಗೆ ಒಂದಾದಮೇಲೆ ಒಂದು ಆಫರ್ಗಳು ಇರುತ್ತೆ. ಇವಾಗ ನಿಮಗೆ FreeShipping ಮತ್ತು ಅಮೌಂಟಲ್ಲಿ ಈ ಥರ ಮಾರ್ಕಿಂಗ್ ಇರೋದಿಲ್ಲ, ಇವಾಗಲೇ ಹೇಳಿದ್ದೀವಿ. ಮತ್ತು ಫೋನ್ ಮಾಡಿಬಿಟ್ಟು ನೀವು ಕಮ್ಮಿ ಕೊಡಿ ಅಂದರೆ ಬರೋದಿಲ್ಲ. ಹನ್ನೊಂದುವರೆ ಸಾವಿರ ಫಿಕ್ಸ್ ಇರುತ್ತೆ ಇದು ಅಮೌಂಟು. ನೀವು ಹನ್ನೊಂದುವರೆ ಸಾವಿರಕ್ಕೆ ಬುಕ್ ಮಾಡಿಕೊಂಡ್ರೆ ನಿಮ್ಮ ಮನೆಗೆ ಬೇಗ ಬಂದು ತಲುಪುತ್ತೆ USHA ಮಿಷಿನ್. GauriGanesha ಹಬ್ಬದಕ್ಕೆ ನೀವು ಒಂದು ಹೊಲಿಗೆನ ಹಾಕೊಂಡ್ಬಿಡ್ಬೋದು ಆರಾಮಾಗಿ. ನಿಮ್ಮ ಒಂದು ಬಟ್ಟೆಗಳಿಗೆ, ಹೊಸ ಬಟ್ಟೆಗಳಿಗೆ ನೀವೇ ಹೊಲಿಗೆನ ಹಾಕೊಳ್ಳಿ, ಓಕೆನಾ. ಸೊ ಉಷಾದಲ್ಲಿ ಇವಾಗ ಸೂಪರ್ ಸೂಪರಾಗಿ BumperOffer ಸಖತ್ತಾಗಿ ನಡೀತಾ ಇದೆ. ಮೂರು ದಿನ ಇರುತ್ತೆ. ಸೊ ಆ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇಂಥ ಒಂದು ಆಫರು, ಇಂಥ ಒಂದು ಚಾನ್ಸು ನಿಮಗೆಲ್ಲೂ ಸಿಗಲ್ಲ. ಯಾಕಂದರೆ FreeShipping ಅಂದರೆ ಸುಮ್ಮನೆ ಈಗ ಅದೇ ದುಡ್ಡು ಕೊಟ್ಬಿಟ್ಟು ಫ್ರೀ ಶಿಪ್ಪಿಂಗಿಗೂ ನೀವು ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಕೊಟ್ಟರೆ ಎಷ್ಟಿರುತ್ತಲ್ವ. ಸೊ ನಿಮ್ಗೆ ಅದೆಲ್ಲ ಮಿಕ್ಕುತ್ತೆ, ಆರಾಮಾಗಿ ನೀವು ಬುಕ್ ಮಾಡ್ಕೊಳ್ಳಿ. ಸುಮಾರು ಜನ ಕೇಳಿದ್ರಿ. ಸೊ ನೋಡಿದ್ರ ನಿಮ್ಮ ಜುಕ್ಕಿ ಮಿಷಿನಲ್ಲ, ಬ USHA ಮಿಷಿನಲ್ಲಿ ನಿಮಗೆ ಆಫರ್ನ ಕೊಟ್ಟಿದ್ದೀವಿ. ಸೊ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಈ ನಂಬರ್ಗೆ, ಈ ಒಂದು ಕಮೆಂಟ್ಗೆ, ಈ ಒಂದು ನಂಬರ್ಗೆ ಕಮೆಂಟ್ ಮಾಡಿ. ಹಾಗೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಈ ಸ್ಕ್ರೀನ್ ಮೇಲೆ ಹೋಗ್ಬಿಟ್ಟು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ನಿಮ್ಗೆ ಏನಾದ್ರು ಮಿಷಿನ್ ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಜಸ್ಟ್ ಇನ್ ತ್ರೀ ಡೇಸ್ ಅಷ್ಟೇ ಬ್ಯಾಲೆನ್ಸ್ ಇರೋದು, ಓಕೆನಾ. ನಿಮಗೆ USHA ಮಿಷಿನ್ ಒಳ್ಳೆ ಆಫರ್ ಸಿಗ್ತಾ ಇದೆ. ಸೊ ಇನ್ನು ನೋಡಿದ್ರಲ್ವಾ, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ. ಯಾರಿಗಾದರೂ ಮಿಷಿನ್ಸ್ ಬೇಕು ಅಂತಂದರೆ ತಗೊಳ್ಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಇನ್ನು ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.